1975ರಲ್ಲಿ ತುರ್ತು ಪರಿಸ್ಥಿತಿ ನೆನಪಿಗಾಗಿ ಜೂನ್ 25ರಂದು ಜಿಲ್ಲಾ ಬಿಜೆಪಿ ವತಿಯಿಂದ ಶಿರಸಿಯಲ್ಲಿ ಕರಾಳ ದಿನವನ್ನ ಆಚರಿಸಲಾಯಿತು. ಕಾರವಾರದಲ್ಲಿ ತುರ್ತು ಪರಿಸ್ಥಿತಿಯಲ್ಲಿ ಜೈಲುವಾಸ ಅನುಭವಿಸಿದವರಿಗೆ ಸನ್ಮಾನಿಸಲಾಯಿತು. ಶಿರಸಿಯಲ್ಲಿ ಮುಖ್ಯ ವಕ್ತಾರರಾಗಿ ಪಾಲ್ಗೊಂಡ ಯಲ್ಲಾಪುರದ ಪ್ರಮೋದ್ ಹೆಗಡೆ ಮಾತನಾಡಿ, ತುರ್ತು ಪರಿಸ್ಥಿತಿಯ ವೇಳೆ ಸಾಕಷ್ಟು ಜನ ಬಲಿಯಾಗಿದ್ದಾರೆ. ತುರ್ತು ಪರಿಸ್ಥಿತಿಯ ಕರಾಳ ದಿನವನ್ನ ಎಲ್ಲರಿಗೂ ತಿಳಿಸಬೇಕು. ಭಾರತದ ಪ್ರಾಚೀನ ಪರಂಪರೆ ಎರಡು ದಾಸ್ಯವನ್ನ ಎದುರಿಸಿದೆ. ಇಂದಿರಾ ಗಾಂಧಿ ಯುಗ ಇಡೀ ದೇಶವನ್ನ ಆಳಿದೆ. ತುರ್ತು ಪರಿಸ್ಥಿತಿಯಿಂದ ಬೇಸತ್ತ ಕಾಂಗ್ರೆಸ್ಸೇತರ ಪಕ್ಷಗಳೆಲ್ಲ ಒಂದಾಗಿ ಇಡೀ ದೇಶಕ್ಕೆ ಒಂದು ಪ್ರಣಾಳಿಕೆ ಬರೆಯುತ್ತಾರೆ. ತುರ್ತು ಪರಿಸ್ಥಿತಿಯ ನಂತರ ಇಂದಿರಾ ಕಾಂಗ್ರೆಸ್ ಪತನವಾಗಿ ಜನತಾ ಪಕ್ಷ ಅಧಿಕಾರಕ್ಕೆ ಬರುತ್ತದೆ. ಇಂತಹ ಘಟನೆ ನಮ್ಮೆಲ್ಲರಲ್ಲಿ ಅಚ್ಚಳಿಯದೆ ಉಳಿಯಬೇಕು ಎಂದರು.
ಇಡೀ ದೇಶ ಒಕ್ಕೊರಲಿನಿಂದ ಹೇಳಬೇಕು. ಇಡೀ ದೇಶದಲ್ಲಿ ಸಾವಿರ ಸಾವಿರ ಸಂಖ್ಯೆಯ ಸಭೆಗಳಾಗಬೇಕು. ಎಲ್ಲಾ ಕಡೆ ಒಂದು ಧ್ವನಿ ಇವತ್ತು ಹೊರಬರಬೇಕು. ಇಲ್ಲ, 75 46 ವರ್ಷದಿಂದ ಈ ದೇಶದಲ್ಲಿ ಅರಾಜಕತೆ ಆಗಿತ್ತು. ನಮ್ಮ ಸ್ವಾತಂತ್ರ್ಯವನ್ನು ಹರಣ ಮಾಡಿದ್ರು, ನಮ್ಮ ಚಿತ್ರಹಿಂಸೆಗಳನ್ನು ಕೊಟ್ಟಿದ್ರು, ಅನೇಕ ಮಹಿಳೆಯರ ಜೀವ ಬಲಿಯಾಗಲಿಕ್ಕೆ ಕಾರಣರಾಗಿದ್ದಾರೆ. ಅಂತ ಒಂದು ಘಟನೆ ಡೆಮಾಕ್ರಸಿಯಲ್ಲಿ ನಡೆದಿತ್ತು ಹೇಳುವಂತದ್ದು ಹೇಳಬೇಕು ಅನ್ನೋ ಕಾರಣಕ್ಕಾಗಿ ಯಾವಾಗಲೂ ಪ್ರಶ್ನೆ ಇಲ್ಲದೆ ಇದ್ರೆ ಉತ್ತರಕ್ಕೆ ಬೆಲೆ ಇಲ್ಲ. ಯಾವಾಗಲೂ ಕತ್ತಲೆ ಹೇಳುವಂಥದ್ದು ಇಲ್ಲದೆ ಇದ್ರೆ ಹಗಲಿಗೆ ಬೆಲೆ ಇಲ್ಲ. ಯಾವಾಗಲೂ ಕೆಟ್ಟದ್ದು ಹೇಳುವಂತ ಚಿತ್ರ ನಮ್ಮ ಕಣ್ಣು ಮುಂದೆ ಇಲ್ಲದೆ ಇದ್ರೆ ಒಳ್ಳೆಯದು ಹೇಳುವಂಥದ್ದಕ್ಕೆ ಬೆಲೆ ಇಲ್ಲ.
ಈ ವೇಳೆ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ವೆಂಕಟೇಶ್ ನಾಯಕ್, ಯುವ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಜಿತ್ ಬೆಳ್ಳೇಕೇರಿ, ಮಾಜಿ ಶಾಸಕ ಸುನಿಲ್ ಹೆಗಡೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಚಂದ್ರು ದೇವಾಡಿಗ, ಎನ್ಎಸ್ ಹೆಗಡೆ ಉಪಸ್ಥಿತರಿದ್ದರು. ಜೈಲುವಾಸ ಅನುಭವಿಸಿದವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಕಾರವಾರ ಬಿಜೆಪಿ ವತಿಯಿಂದ ನಗರದ ಮಹಾಸತಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪ್ರದೀಪ್ ಗುನಗಿ ಸ್ವಾಗತಿಸಿದರು. ಶಾಸಕಿ ಶ್ರೀಮತಿ ರೂಪಾಲಿ ಎಸ್ ನಾಯ್ಕರು ಭಾರತ ಮಾತೆಗೆ ಪೂಜೆ ಮಾಡುವ ಮೂಲಕ ಪುಷ್ಪನಮನ ಸಲ್ಲಿಸಿದರು. ತುರ್ತು ಪರಿಸ್ಥಿತಿಯನ್ನ ವಿರೋಧಿಸಿ ಪ್ರತಿಭಟಿಸಿದ ಕಾರವಾರದ ಜನಸಂಘ ಕಾರ್ಯಕರ್ತರು ಜೈಲುವಾಸ ಅನುಭವಿಸಿದ್ದು, ಅವರಲ್ಲಿ ಈಗ ಉಳಿದಿರುವವರನ್ನ ಹಾಗೂ ದಿವಂಗತರಾದ ಕಾರ್ಯಕರ್ತರ ಮಕ್ಕಳಿಗೆ ಹಾಗೂ ಸಹಾಯಕರಾಗಿ ಕಾರ್ಯನಿರ್ವಹಿಸಿದ್ದ ಕಾರ್ಯಕರ್ತರನ್ನ ಶಾಸಕಿ ಶಾಲು ಹೊದಿಸಿ ಗೌರವಿಸಿದ್ರು. ಜನಸಂಘ ಕಾರ್ಯಕರ್ತರಾದ ರಾಮದಾಸ್ ಕುಡ್ತಲ್ಕರ್, ಸುರೇಶ್ ರೇವಣ್ಕರ್, ರಾಮಕೃಷ್ಣ ಪೈ, ಬಾಳು ಲೋಟ್ಲೇಕರ್, ಮಧುಕರ್ ಎನ್ ಕಾಮತ್, ನರಸಿಂಹ ನಾಯಕ್, ಪ್ರೊಫೆಸರ್ ಸಾಳುಂಕೆ, ಮಧುಕರ್ ಡಿ ಕಲ್ಗುಟ್ಕರ್, ವಿವೇಕ್ ಪುರ್ಳೇಕರ್, ಉಮಾಕಾಂತ್ ಶೆಣೈ, ಅಶೋಕ್ ಕುರ್ಡೇಕರ್, ಚಂದು ಸಾಲ್ಗಾವಸ್ಕರ್, ನಾಗೇಶ್ ಪೋಕಳೆ, ದುರ್ಗಾ ಬಲಸೆ, ವಿಲಾಸ್ ಭಟ್, ರಾಜು ಪೆಡ್ನೇಕರ್, ಮನೋಜ್ ಚೀಪ್ಕರ್, ದಿಗಂಬರ ಹಳದನಕರ್, ರತ್ನಾಕರ್ ನಾಯ್ಕ್, ಡುಮ್ಮಾ ಉಳ್ವೇಕರ್, ಡಾಕ್ಟರ್ ಶ್ರೀಪಾದ್ ಪಿಕಳೆ, ವೆಂಕಟೇಶ್ ಅಣವೇಕರ್, ಸಂತೋಷ್ ಜಿ ಅಣವೇಕರ್ ಸೇರಿದಂತೆ ಅನೇಕ ಕಾರ್ಯಕರ್ತರನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕರು, ನಗರಸಭೆ ಅಧ್ಯಕ್ಷ ನಿತಿನ್ ಪಿಕಳೆ, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ ಪ್ರಶಾಂತ್ ನಾಯಕ್, ನಗರ ಮಂಡಲ ಅಧ್ಯಕ್ಷ ನಾಗೇಶ್ ಕುರ್ಡೇಕರ್, ಚಂದನ್ ಸಾವಂತ್, ಜಿಲ್ಲಾ ಉಪಾಧ್ಯಕ್ಷೆ ಶ್ರೀಮತಿ ನಯನ ನೀಲಾವರ್ ಮಾತನಾಡಿದರು. ಈ ಕಾರ್ಯಕ್ರಮಕ್ಕೆ ನಗರಸಭೆ ಸದಸ್ಯರು, ಬಿಜೆಪಿ ಪ್ರಮುಖರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.